Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಯಾವಾಗಾದರೂ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದ್ರೆ ಈ ಥರ ಪಾಯಸನ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ನೋಡಿ ಬಾಸ್ಮತಿ ರೈಸು ಮತ್ತು ಇದು 8ರಿಂದ 10 ಗೋಡಂಬಿ, 8ರಿಂದ 10 ಬಾದಾಮಿ ಎರಡನ್ನೂ ಬಿಸಿ ನೀರಲ್ಲಿ ಹಾಕಿ 2 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಇದು ಬಾಸ್ಮತಿ ರೈಸು, ಇದನ್ನು 2 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಈ ಬಾದಾಮಿ ಗೋಡಂಬಿ ಜೊತೆಯೇ ಸ್ವಲ್ಪ ಹಾಲಿನ ಕೆನೆನೂ ಹಾಕ್ಕೊಂಡು ನೆನೆಸಿಟ್ಕೋತಾ ಇದ್ದೀನಿ. ಪಾತ್ರೆ ಇಟ್ಕೊಂಡು ಅದಕ್ಕೆ ಅರ್ಧ ಲೀಟ್ರಷ್ಟು ನೀರು ಹಾಕಿದ್ದೀನಿ. ನೀರು ಹಾಕಿ ಚೆನ್ನಾಗಿ ಕುದೀಲಿ. ಅದು ಕುದಿಯೋ ಅಷ್ಟರಲ್ಲಿ ಈ ಗೋಡಂಬಿ, ಬಾದಾಮಿ ಮತ್ತು ಹಾಲಿನ ಕೆನೆನ ಚೆನ್ನಾಗಿ ನೈಸಾಗಿ ಪೇಸ್ಟಾಗಿ ಮಾಡ್ಕೊಳ್ಳೋಣ. ನೋಡಿ, ಪೇಸ್ಟ್ ಆಯಿತು. ನೈಸಾಗಿ ಪೇಸ್ಟ್ ಮಾಡ್ಕೋಬೇಕಿದು. ಇದು 2 ಗಂಟೆಗಳ ಕಾಲ ನೆನೆಸಿಟ್ಟಿರೋದ್ರಿಂದ ನೈಸಾಗಿ ಕ್ರೀಮಿಯಾಗಿ ಆಗತ್ತೆ. ಇದಕ್ಕೆ 2 ಏಲಕ್ಕಿ ಬೇಕಾಗತ್ತೆ. ಈ ನೀರು ಚೆನ್ನಾಗಿ ಕುದೀಲಿ. ನೋಡಿ, ಕುದೀತಾ ಇದೆ. ಇದಕ್ಕೆ 1 ಕಪ್ಪಷ್ಟು ಬಾಸುಮತಿ ರೈಸು ಹಾಕಿದ್ದೆ. ಚೆನ್ನಾಗಿ ಬೇಯಬೇಕಿದು, ಪೂರ್ತಿಯಾಗಿ ಬೇಯಬೇಕು. ಬಾಸ್ಮತಿ ರೈಸು ಇಲ್ಲಿ ಬೇಡ, ಇಲ್ಲ ಅಂದರೆ ನಾರ್ಮಲ್ ರೈಸು ಹಾಕ್ಕೊಂಡು ಬೇಯಿಸ್ ಮಾಡ್ಕೋಬೋದು. ಅದೂ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ನೋಡಿ, ಚೆನ್ನಾಗೆ ಬೆಂದಿದೆ ಅನ್ನ. ಅನ್ನ ಬೆಂದು ನೀರೆಲ್ಲ ಡ್ರೈ ಆಗಿದೆ. ಈ ಟೈಮಲ್ಲಿ 1.25 ಲೀಟ್ರಷ್ಟು ಹಾಲನ್ನ ಹಾಕ್ತಾಯಿದ್ದೀನಿ ನಾನು. ಕಾಯಿಸಿ ತಣ್ಣಗೆ ಮಾಡಿರೋವಂಥ ಹಾಲು, ಕೆನೆನೂ ಸಮೇತ ಹಾಕ್ತಾಯಿದ್ದೀನಿ. ತುಂಬಾ ಈ ಹಾಲಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಹೀಗಿದ್ದು ಗಟ್ಟಿ ಅನ್ನಿಸ್ತು, ಇನ್ನು ಸ್ವಲ್ಪ ಹಾಲು ಬೇಕನ್ನಿಸ್ತು. ಇನ್ನೊಂದು ಕಾಲು ಲೀಟ್ರಷ್ಟು ಮತ್ತೆ ಹಾಲು ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕ್ಕೊಂಡು ಮುಕ್ಕಾಲು ಅಷ್ಟು ಹಾಲು ಹಾಕಿದ್ದೀನಿ. ಇದಕ್ಕೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇದರಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, 1 ಕಪ್ಪು ಬಾಸುಮತಿ ರೈಸಿಗೆ 1.5 ಕಪ್ಪಷ್ಟು ಸಕ್ಕರೆನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಕಡಿಮೆ ಬೇಕು ಅಂದರೆ 1 ಕಪ್ ಹಾಕಿದ್ರೆ ಸಾಕಾಗತ್ತೆ. ಇಲ್ಲ ಸ್ವೀಟ್ ಜಾಸ್ತಿ ಬೇಕು ಅನ್ಸೋರು 1.75ರಿಂದ 2 ಕಪ್ಪಷ್ಟು ಸಕ್ಕರೆ ಹಾಕ್ಕೋಬೋದು. ನೋಡಿ, ಇದು food colour, food green colour ಬಳಸ್ತಾ ಇದ್ದೀನಿ ನಾನಿಲ್ಲಿ. ಫುಡ್ ಕಲರ್ ಇಲ್ಲಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕಲರ್ ಬೇಕು ಅಂತ ಅಂದರೆ ಕುಂಕುಮ ಕೇಸರಿ ದಳನ ಹಾಲಲ್ಲಿ ನೆನೆಸಿಟ್ಟು ಹಾಕ್ಕೋಬೋದು. ಲೈಟಾಗಿ ಕೇಸರಿ ಕಲರ್ ಬರುತ್ತೆ, ಒಳ್ಳೆ ಫ್ಲೇವರು ಬರುತ್ತೆ. ಚೆನ್ನಾಗಿದೆ. ನಮ್ಮ ಸುಮಾರು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಹಾಲಲ್ಲಿ ಅಕ್ಕಿ ಚೆನ್ನಾಗಿ ಕುದೀಬೇಕು. ಇದಕ್ಕೆ 2ರಿಂದ 3 ಸ್ಪೂನು ಮಿಲ್ಕ್ ಮೇಡ್ ಬೇಕಾಗತ್ತೆ. ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಕಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇದು ನೋಡಿ, ರುಬ್ಕೊಂಡಿದ್ವಲ್ಲ ಗೋಡಂಬಿ, ಬಾದಾಮಿ, ಪಿಸ್ತಾ, ಇಷ್ಟನ್ನು ಕುದೀತಾ ಇರೋ ಈ ಪಾಯಸಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಿಂದ ಒಳ್ಳೆ ಟೇಸ್ಟಿ ಬರುತ್ತೆ, ಒಳ್ಳೆ ಫ್ಲೇವರು ಬರುತ್ತೆ, ಟೇಸ್ಟಿಯಾಗಿರುತ್ತೆ ಪಾಯಸ ಹಾಕೋದ್ರಿಂದ. ಇನ್ನು ನೋಡಿ, ಮಿಲ್ಕ್ ಮೇಡನ್ನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕೆನೆ ಬರುತ್ತೆ, ಕೆನೆ ಬರದ ಹಾಗೆ ತಿರುಗಿಸ್ಕೊತಾನೇ ಇರಬೇಕು. ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಕುದಿಸ್ಕೊಂಡು ಬೇಯಿಸ್ಕೋಬೇಕು. ಇದಕ್ಕೆ ಕುಟ್ಟಿಟ್ಕೊಂಡಿರೋ ಅಂಥ 2 ಏಲಕ್ಕಿನೂ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಬ್ಬಗಳಲ್ಲೆಲ್ಲ ಮಾಡ್ಕೋಬೋದು ಇದನ್ನು, ಈಸಿಯಾಗೂ ಆಗುತ್ತೆ. ಇದಕ್ಕೆ ಸುಮಾರು 3 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಅಂಥ ಗೋಡಂಬಿ, ಬಾದಾಮಿ, ಪಿಸ್ತಾ, ಯಾವುದಾದ್ರೂ ಡ್ರೈ ಫ್ರೂಟ್ಸು ಹಾಕ್ಕೋಬೋದು. ಕಟ್ ಮಾಡಿ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಇದು ನೋಡಿ, ದ್ರಾಕ್ಷಿ ಒಂದು ಹಿಡಿಯೋಷ್ಟು ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿನ ಎರಡು ಹಾಕ್ಕೊಂಡಿದ್ದೀನಿ ನಾನು ಇದಕ್ಕೆ. ಚೆನ್ನಾಗಿ ಇದನ್ನು ಗೋಲ್ಡನ್ ಕಲರ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಬೇಯ್ತಾ ಇರೋ ಅಕ್ಕಿ ಪಾಯಸಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ತುಂಬಾ ಟೇಸ್ಟಿಯಾದಂಥ ಅಕ್ಕಿ ಪಾಯಸ, ಇಲ್ಲ ಅಕ್ಕಿ ಖೀರ್ ಅಂತ ಕರಿಬೋದು ಇದಕ್ಕೆ. ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಡ್ರೆ ತುಂಬಾ ಟೇಸ್ಟಿಯಾದಂಥ ರುಚಿ ರುಚಿಯಾದ ಅಕ್ಕಿ ಪಾಯಸ ಬಾಸುಮತಿ ಅಕ್ಕಿ ರೈಸಿಂದ ಮಾಡೋದ್ರಿಂದ ತುಂಬಾ ಫ್ಲೇವರ್ಫುಲ್ಲಾಗಿ ಟೇಸ್ಟಿಯಾಗಿ ಬರುತ್ತೆ ಇದು. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಚೆನ್ನಾಗೆ ಆಗಿದೆ ಇದು. ಇದು ಸ್ವಲ್ಪ ಹೊತ್ತು ಹಾರಿದ್ರೆ ಗಟ್ಟಿಯಾಗುತ್ತೆ, ತುಂಬ ಗಟ್ಟಿ ಏನಲ್ಲ ಇದು, ಖೀರ್ ಥರ ಇದನ್ನು ಸ್ಪೂನಿಂದ ಸಾರು ಮಾಡ್ಕೊಂಡು ತಿನ್ಬೋದು. ಇನ್ನೂ ಗಟ್ಟಿಯಾಗಬೇಕು ಅಂದರೆ ಸ್ವಲ್ಪ ಹಾರಿದಾಗ ಗಟ್ಟಿಯಾಗುತ್ತೆ ಇದು, ಏನೂ ಪ್ರಾಬ್ಲಮ್ ಇಲ್ಲ. ತುಂಬಾ ಟೇಸ್ಟಿಯಾದಂಥ ಅಕ್ಕಿ ಪಾಯಸ ಬಾಸುಮತಿ ರೈಸಲ್ಲಿ ರೆಡಿ ಆಯಿತು. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.